ಬಹಳ ತುಟ್ಟಿ. ಮನಸ್ಸು ನೋಡಿದ ನೋಟ, ಕಲ್ಪನೆಯ ಹೂದೋಟ, ಭಾವನೆಯ ಲೋಕದಲ್ಲಿ ಬಂದ ಸಾಲು. ಒಂದಲ್ಲ ಎರಡಲ್ಲ, 100,000 ಜನರು ಮೆದ್ದು ಮೆಲಕಾಡಿದರು ಪಡೆದು ಪಾಲು. ಪ್ರೇಮ ಪ್ರೀತಿಯ ಬಣ್ಣ, ಪ್ರಾಯ ತುಂಬಿದ ಕಣ್ಣ, ಉಕ್ಕಿ ಹರಿದವು ಕನಸು ಹಾಲಿನಂತೆ. ನೋವು ನಲಿವಿನ ರಾಶಿ, ಮನಸ್ಸು ಮನಸ್ಸನ್ನು ಬೀಸಿ, ಹರಿದು ಬಂದವು ಸಾಲು ಕಂತೆ ಕಂತೆ. ಮಗುವನ್ನ ಮುದ್ದಾಡಿ, ಮಡದಿ ಜೊತೆ ಗುದ್ದಾಡಿ, ಬಿರಿದು ಬಯಕೆಯ ಪಾಲು ಹಂಚಿಕೊಂಡು, ಭಾವನೆಯ ಲೋಕದಲ್ಲಿ ತೇಲುತ್ತ ಸುತ್ತಾಡಿ, ಮನದಿ ಮೂಡಿದ ಬಯಕೆ ಹಂಚಿಕೊಂಡು, ನೋವು ನಲಿವಿನ ಹಾರ, ಹೂವು ಹಾಕುತ್ತ ಮಾರ, ಕಂಪು ಸೂಸುವ ಕವಿಯ ಮನದ ಬುಟ್ಟಿ, ತುಂಬು ಪ್ರಾಯದ ಮನಸ್ಸು ಏನು ಕೊಳ್ಳಲಿ ಬಿಡಲಿ, ಸೋಲು ಗೆಲುವಿನ ರಾಶಿ ಬಹಳ ತುಟ್ಟಿ, ಸೋಲು ಗೆಲುವಿನ ರಾಶಿ ಬಹಳ ತುಟ್ಟಿ. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.